ರಾಜ್ಯದಲ್ಲಿ ಎನ್ಐಎ ಅಧಿಕಾರಿಗಳ ಮೆಗಾ ಬೇಟೆಯಾಗಿದೆ. ಎನ್ಐಎ ರಾಷ್ಟ್ರೀಯ ತನಿಖಾ ದಳದ ಟೀಮ್ ಕಾರ್ಯಾಚರಣೆಯನ್ನ ನಡೆಸಿ ಒಟ್ಟು ಐದು ಕಡೆಗಳಲ್ಲಿ ದಾಳಿಯನ್ನ ಮಾಡಿದೆ. ಎನ್ಐಎ ಅಧಿಕಾರಿಗಳ ಮೆಗಾ ಬೇಟೆ ಇದು. ಜೈಲಿನಲ್ಲಿ ಇದ್ಕೊಂಡೆ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ನಡೆದಿತ್ತು. ಇದರ ಬಗ್ಗೆ ಖಚಿತ ಮಾಹಿತಿಯನ್ನ ಆಧರಿಸಿದ ಎನ್ಐಎ ಟೀಮ್ ಮೆಗಾ ಬೇಟೆಯನ್ನ ನಡೆಸಿದೆ, ದಾಳಿಯನ್ನ ಮಾಡಿದೆ ಐದು ಕಡೆಗಳಲ್ಲಿ. ಜೈಲಿನ ಮನೋವೈದ್ಯ ಎಎಸ್ಐ ಸೇರಿದ ಹಾಗೆ ಮೂವರನ್ನ ವಶಕ್ಕೆ ಪಡೆಯಲಾಗಿದೆ. ಪೊಲೀಸ್ ಅಧಿಕಾರಿಯಿಂದಲೇ ಉಗ್ರರಿಗೆ ನೆರವು ಸಿಗ್ತಾ ಇತ್ತಂತೆ. ಬೆಂಗಳೂರಿನಲ್ಲಿ ಉಗ್ರರ ಜೈಲು ಜಾಲವೇ ಬಹಳ ರೋಚಕವಾಗಿದೆ. ಪೊಲೀಸ್ ಅಧಿಕಾರಿ ಚಾಂದ್ ಪಾಷಾ ಅರೆಸ್ಟ್ ಮಾಡಲಾಗಿದೆ. ಉಗ್ರ ಜುನೈದ್ ತಾಯಿ ಅನೀಶ್ ಫಾತಿಮಾಳನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಜೈಲಿನ ಮನೋವೈದ್ಯ ನಾಗರಾಜ್ ಸೇರಿ ಒಟ್ಟು ಮೂವರು ಲಾಕ್ ಆಗಿದ್ದಾರೆ. ಶಂಕಿತ ಭಯೋತ್ಪಾದಕನ ತಾಯಿ ಕೂಡ ಎನ್ಐಎ ಟೀಮ್ ಕಾರ್ಯಾಚರಣೆಯಲ್ಲಿ ಅರೆಸ್ಟ್ ಆಗಿದ್ದ. ಪರಪ್ಪನ ಅಗ್ರಹಾರದ ಮನೋವೈದ್ಯ ನಾಗರಾಜ್ ಆರೋಪಿಗಳ ಮನೆಯಲ್ಲಿದ್ದಂತಹ ಹಲವು ದಾಖಲೆಗಳನ್ನ ಈಗ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಎನ್ಐಎ ಅಧಿಕಾರಿಗಳ ಮೆಗಾ ಬೇಟೆ ಇದು. ಮೂವರನ್ನ ಅರೆಸ್ಟ್ ಮಾಡಿದ್ದಾರೆ ಅಧಿಕಾರಿಗಳು. ಜೈಲಿನ ಮನೋವೈದ್ಯ ಎಎಸ್ಐ ಸೇರಿದ ಹಾಗೆ ಮೂವರು ಈಗ ಎನ್ಐಎ ಟೀಮ್ನ ವಶದಲ್ಲಿದ್ದಾರೆ. ಜೈಲಿನ ಇದ್ಕೊಂಡೆ ವಿಧ್ವಂಸಕ ಕೃತ್ಯಕ್ಕೆ ಇವರು ಪ್ಲಾನ್ ಮಾಡಿದ್ರಂತೆ. ಯಾವ ರೀತಿ ಪ್ಲಾನ್ ಆಗಿತ್ತು ಅನ್ನೋದರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. ಎನ್ಐಎ ರಣಬೇಟೆಯಲ್ಲಿ ಯಾರ್ಯಾರು ಲಾಕ್ ಆಗಿದ್ದಾರೆ ಅನ್ನೋದನ್ನ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಿ. ಹಾಗಾದ್ರೆ ಎನ್ಐಎ ಕಾರ್ಯಾಚರಣೆ ನಡೆದಿದ್ದು ಹೇಗೆ, ಎನ್ಐಎ ತನಿಖೆಯ ಸಂದರ್ಭದಲ್ಲಿ ಯಾರ್ಯಾರು ಸಿಕ್ಕಿಬಿದ್ರು, ಯಾವ ರೀತಿ ಸಿಕ್ಕಿಬಿದ್ರು ಅನ್ನುವಂತಹ ಮಾಹಿತಿ ಇದು. ಡಾಕ್ಟರ್ ನಾಗರಾಜ್ ಪರಪ್ಪನ ಅಗ್ರಹಾರದ ವೈದ್ಯ, ಈತನನ್ನ ಎನ್ಐಎ ಅರೆಸ್ಟ್ ಮಾಡಿದೆ. ಜೈಲಿನಲ್ಲಿರುವಂತಹ ಉಗ್ರರಿಗೆ ಈ ವೈದ್ಯ ನೆರವು ಕೊಡ್ತಾ ಇದ್ದ. ಉಗ್ರರಿಗೆ ದುಬಾರಿ ಬೆಲೆಗೆ ಮೊಬೈಲ್ ಅನ್ನ ಮಾರಾಟ ಮಾಡಲಾಗ್ತಾ ಇತ್ತು. ಹತ್ತು ಸಾವಿರದ ಮೊಬೈಲ್, ಆ ಮೊಬೈಲ್ ಅನ್ನ ಐವತ್ತು ಸಾವಿರಕ್ಕೆ ಮಾರಾಟ ಮಾಡ್ತಾ ಇದ್ದ ಡಾಕ್ಟರ್ ನಾಗರಾಜ್. ಈತನಿಗೆ ಪವಿತ್ರ ಸಾಥ್ ಕೊಡ್ತಾ ಇದ್ಲು, ಈಕೆ ಸಹಾಯಕಿ. ಉಗ್ರ ಟಿ ನಾಜೀರ್ ಹಾಗೂ ಉಗ್ರರ ಜೊತೆ ಸಂಪರ್ಕ. ಡಾಕ್ಟರ್ ನಾಗರಾಜ್ ಉಗ್ರರ ಜೊತೆ ನಂಟು ಹೊಂದಿರುವ ಕುರಿತಾಗಿ ಎನ್ಐಎಗೆ ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ ಇತ್ತು. ಉಗ್ರರಲ್ಲದೆ ಖೈದಿಗಳಿಗೂ ಕೂಡ ಮೊಬೈಲ್ ನೀಡ್ತಾ ಇದ್ದ ಡಾಕ್ಟರ್ ನಾಗರಾಜ್.
ಆತನ ಪಾತ್ರ, ಆತನ ಇನ್ವಾಲ್ವ್ಮೆಂಟ್ ಹೇಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಪರಪ್ಪನ ಅಗ್ರಹಾರದ ವೈದ್ಯ ಈತ ನಾಗರಾಜ್. ಆತ ಉಗ್ರರಿಗೆ, ಜೈಲಿನಲ್ಲಿರುವಂತಹ ಉಗ್ರರಿಗೆ ಹತ್ತು ಸಾವಿರದ ಮೊಬೈಲ್ ಅನ್ನ ಐವತ್ತು ಸಾವಿರಕ್ಕೆ ಮಾರಾಟ ಮಾಡ್ತಾ ಇದ್ದ. ಈತನಿಗೆ ಪವಿತ್ರ ಸಾಥ್ ಕೊಡ್ತಾ ಇದ್ಲು. ಆತ ಆಕೆ ಸಹಾಯಕಿ. ಉಗ್ರ ಟಿ ನಾಸೀರ್ ಹಾಗೂ ಉಗ್ರರ ಜೊತೆ ಈತನಿಗೆ ನಂಟಿತ್ತು, ಸಂಬಂಧ ಇತ್ತು, ಅವರಿಗೆ ಸಹಾಯ ಮಾಡ್ತಾ ಇದ್ದ ಡಾಕ್ಟರ್ ನಾಗರಾಜ್. ಉಗ್ರರಲ್ಲದೆ ಖೈದಿಗಳಿಗೂ ಕೂಡ ಈತ ಮೊಬೈಲ್ ಅನ್ನ ಸಪ್ಲೈ ಮಾಡ್ತಾ ಇದ್ದ. ಜಾಸ್ತಿ ಬೆಲೆಗೆ ಮೊಬೈಲ್ ಅನ್ನ ಕೊಡ್ತಾ ಇದ್ದ ಡಾಕ್ಟರ್ ನಾಗರಾಜ್. ಅದು ಪರಪ್ಪನ ಅಗ್ರಹಾರದ ಡಾಕ್ಟರ್ ಈತ. ಇದರ ನಡುವೆ ಎಎಸ್ಐ ಚಾಂದ್ ಪಾಷಾ ಆತನ ವಿಚಾರಣೆಯನ್ನು ಕೂಡ ರಾಷ್ಟ್ರೀಯ ತನಿಖಾ ದಳ ನಡೆಸುತ್ತೆ. ಉಗ್ರ ಟಿ ನಾಸೀರ್ ಜೊತೆ ಈತರ ನಿರಂತರವಾಗಿ ಸಂಪರ್ಕದಲ್ಲಿದ್ದ ಯಾರು? ಚಾಂದ್ ಪಾಷಾ. ಬೆಂಗಳೂರು ಸರಣಿ ಸ್ಫೋಟ ಪ್ರಕರಣ ಪ್ರಕರಣ ಸೇರಿದ ಹಾಗೆ ಅನೇಕ ಪ್ರಕರಣಗಳಲ್ಲಿ ಈತನ ಕೈವಾಡವೂ ಕೂಡ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾಸೀರ್ ಪರವಾಗಿ ಎಎಸ್ಐ ಚಾಂದ್ ಪಾಷಾ ಕೆಲಸ ಮಾಡ್ತಾ ಇದ್ದ. ಎನ್ಐಎ ವಿಚಾರಣೆಯ ವೇಳೆ ಬಯಲಾಗಿದೆ, ಚಾಂದ್ ಪಾಷಾನನ್ನ ಅರೆಸ್ಟ್ ಮಾಡಿದ್ದಾರೆ. ಭಯೋತ್ಪಾದನೆಯ ಬಗ್ಗೆ ಉಗ್ರ ನಾಸೀರ್ ಮೈಂಡ್ ವಾಶ್ ಮಾಡ್ತಾ ಇದ್ದ. ಜನರನ್ನ ಉಗ್ರ ಚಟುವಟಿಕೆಗಳಿಗೆ ಈತ ಬಳಸಿಕೊಳ್ತಾ ಇದ್ದ. ಮೊದಲಿಗೆ ಅವರ ಬ್ರೈನ್ ವಾಶ್ ಮಾಡ್ತಾ ಇದ್ದ, ಅದಾದ ನಂತರ ತನ್ನ ಕೆಲಸಕ್ಕೆ ಅವರನ್ನ ಬಳಸ್ಕೊಳ್ತಾ ಇದ್ದ. ಜೈಲಿನಲ್ಲಿ ಇದ್ಕೊಂಡೇ ಉಗ್ರ ಚಟುವಟಿಕೆಯ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ದ. ಯುವಕರ ತಂಡವನ್ನ ತಯಾರು ಮಾಡಿದ್ದ ಈ ನಾಸೀರ್. ಇನ್ನು ಎರಡು ಸಾವಿರದ ಎಂಟರ ಸರಣಿ ಬಾಂಬ್, ಮಂಗಳೂರು ಕುಕ್ಕರ್ ಬಾಂಬ್, ಶಿವಮೊಗ್ಗದಲ್ಲಿ ಉಗ್ರ ಚಟುವಟಿಕೆ, ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಸೇರಿದ ಹಾಗೆ ಹಲವು ಉಗ್ರ ಚಟುವಟಿಕೆಯ ಹಿಂದೆ ಟಿ ನಾಸೀರ್ನ ಕೈವಾಡ ಇದೆ. ಆತ ಯುವಕರನ್ನ ಉಗ್ರರನ್ನಾಗಿ ಪರಿವರ್ತಿಸ್ತಾ ಇದ್ದ, ಬ್ರೈನ್ ವಾಶ್ ಮಾಡ್ತಾ ಇದ್ದ. ಅದಾದ ನಂತರ ಉಗ್ರ ಚಟುವಟಿಕೆಗಳಿಗೆ ಅವರನ್ನ ಬಳಸ್ಕೊಳ್ತಾ ಇದ್ದ. ಇನ್ನು ಉಗ್ರ ಜುನೈದ್ ತಾಯಿ ಅನೀಸಾ ಫಾತಿಮಾ, ಈಕೆಯನ್ನು ಕೂಡ ಎನ್ಐಎ ಅರೆಸ್ಟ್ ಮಾಡಿದೆ. ಜೈಲಿನಲ್ಲಿರುವಂತಹ ನಾಸೀರ್ ಕೊಡ್ತಾ ಇದ್ದಂತಹ ಮಾಹಿತಿಯನ್ನ ರವಾನೆ ಮಾಡ್ತಾ ಇದ್ಲು. ಪರಾರಿಯಾಗಿರುವ ಮಗ ಜುನೈದ್ಗೆ ತಾಯಿ ಮಾಹಿತಿಯನ್ನ ಕೊಡ್ತಾ ಇದ್ಲು. ಆ ಹಿನ್ನೆಲೆಯಲ್ಲಿ ಆಕೆಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ವಿದೇಶದಲ್ಲಿದ್ದಾನೆ ಮಗ ಜುನೈದ್. ಜುನೈದ್ಗೆ ಇಲ್ಲಿನ ಸಂಪೂರ್ಣ ಮಾಹಿತಿಯನ್ನ ತಾಯಿ ಅನೀಸಾ ಫಾತಿಮಾ ಕೊಡ್ತಾ ಇದ್ಲು. ಪ್ರಕರಣ ಆಗಾಗ ಕೋರ್ಟ್ಗೆ ಹೋಗ್ತಾ ಇದ್ದ ನಾಸೀರ್, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮಾಹಿತಿಯನ್ನ ಫಾತಿಮಾಗೆ ಕೊಡ್ತಾ ಇದ್ದ. ಆ ಮಾಹಿತಿಯನ್ನ ಈಕೆ ವಿದೇಶದಲ್ಲಿರುವಂತಹ ತನ್ನ ಮಗ ಜುನೈದ್ಗೆ ಕೊಡ್ತಾ ಇದ್ಲು. ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ. ಈತನೇ ಜುನೈದ್ ಹಾಗೂ ಈಕೆ ಜುನೈದ್ನ ತಾಯಿ ಫಾತಿಮಾ.
ಮಗನಿಗೆ ಏನೆಲ್ಲ ಇನ್ಫಾರ್ಮೇಶನ್ ಕೊಡಬೇಕೋ ಅದೆಲ್ಲವನ್ನು ತಾಯಿ ಫಾತಿಮಾ ನೀಡ್ತಾ ಇದ್ಲು. ನಾಸೀರ್ನಿಂದ ಪಡೆದಂತಹ ಪ್ರತಿಯೊಂದು ಇನ್ಫಾರ್ಮೇಶನ್ ವಿದೇಶದಲ್ಲಿರುವಂತಹ ಜುನೈದ್ಗೆ ಹೋಗ್ತಾ ಇತ್ತು. ಅದು ತಾಯಿ ಅನೀಸಾ ಫಾತಿಮಾಳ ಮೂಲಕ. ಈ ಎಲ್ಲ ಮಾಹಿತಿಯನ್ನ ಕಲೆಕ್ಟ್ ಮಾಡಿದಂತಹ ಎನ್ಐಎ ಟೀಮ್ ಕಾರ್ಯಾಚರಣೆಯನ್ನ ನಡೆಸುತ್ತೆ. ಒಟ್ಟು ಐದು ಕಡೆಗಳಲ್ಲಿ ಮೆಗಾ ಬೇಟೆಯನ್ನ ಮಾಡ್ತಾರೆ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು. ಒಟ್ಟು ಮೂವರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ರಾಷ್ಟ್ರೀಯ ತನಿಖಾ ದಳ ಎನ್ಐಎಯ ಭರ್ಜರಿ ಕಾರ್ಯಾಚರಣೆ ಅಂತಲೇ ಹೇಳಬೇಕೀಗ. ಯಾಕಂತಂದ್ರೆ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಅದು ಕೂಡ ಈ ಮೂವರ ಹಿನ್ನೆಲೆ ಏನು? ಸೊ ಅವರು ಯಾವ ಯಾವ ರೀತಿಯಲ್ಲಿ ಉಗ್ರ ಚಟುವಟಿಕೆಗಳಲ್ಲಿ ತೊಡಕೊಂಡಿದ್ರು, ಏನೆಲ್ಲ ಇನ್ಫಾರ್ಮೇಶನ್ ಎನ್ಐಎ ಪಡೆದು ಈ ಕಾರ್ಯಾಚರಣೆ ನಡೆಸಿದೆ?
ಹಾ ವೀಣಾ, ಹೌದು, ಪ್ರಮುಖವಾಗಿ ಇಲ್ಲಿ ನಾಸೀರ್ಗೆ ನಾಸೀರಿಂದ ಈ ಎಲ್ಲ ಮೂವರ ಒಂದು ಏನು ಸಿಕ್ಕಿರುವಂಥದ್ದು ಅಂದರೆ ನಾಸೀರ್ ಮುಖಾಂತರ ಇವರ ಇನ್ವಾಲ್ವ್ಮೆಂಟ್ ಏನೇನು ಅನ್ನೋದು ಏನು ರಾಷ್ಟ್ರೀಯ ತನಿಖಾ ದಳಕ್ಕೆ ಮಾಹಿತಿ ಸಿಕ್ಕಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಪರಪ್ಪನ ಅಗ್ರಹಾರದ ವೈದ್ಯ ನಾಗರಾಜ್ ಏನಿದ್ದಾನೆ ಆತ ಮತ್ತು ಅನೀಸಾ ಫಾತಿಮಾ ಮತ್ತು ಚಾಂದ್ ಪಾಷಾ ಈ ಮೂವರು ಕೂಡ ಯಾವ ರೀತಿ ಒಂದು ಇನ್ವಾಲ್ವ್ಮೆಂಟ್ ಇದ್ರು ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಎನ್ ಐ ಎ ಕಲೆಕ್ಟ್ ಮಾಡ್ಕೊಂಡಿರುತ್ತೆ. ಕಲೆಕ್ಟ್ ಮಾಡಿಕೊಂಡು ಒಂದು ಇದೀಗ ಅರೆಸ್ಟ್ ಮಾಡಿರುವಂಥದ್ದು. ಇಲ್ಲಿ ನಾಸೀರ್ ಜೊತೆ ಅಂದರೆ ಯಾರೆಲ್ಲ ಒಂದು ಕೈ ಜೋಡಿಸಿದ್ರು ಅಂದರೆ ಫೋನನ್ನು ಮಾರಾಟ ಮಾಡೋದ್ರಿಂದ ಹಿಡಿದು ಯಾರೆಲ್ಲ ಉಗ್ರ ಚಟುವಟಿಕೆ ಯಾವ ರೀತಿ ಒಂದು ಲಿಂಕನ್ನು ಹೊಂದಿದ್ರು ಏನು ಅನ್ನೋದ್ರ ಬಗ್ಗೆ ಇಂಚಿಂಚಾಗಿ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಅಂದರೆ ಜೈಲಿನಲ್ಲೇ ಇದ್ದಾದ ನಾಸೀರ್ ಏನಿದ್ದಾನೆ ಆತ ಚಾಂದ್ ಪಾಷನಿಗೆ ಹಲವು ಬಾರಿ ಒಂದು ಕಾಂಟ್ಯಾಕ್ಟಲ್ಲಿದ್ದ. ನಾಸೀರ್ ಹೇಳ್ದಂಗೆ ಚಾಂದ್ ಪಾಷಾ ಮೊಬೈಲ್ಗಳನ್ನು ಯಾರಿಗೆಲ್ಲ ಕೊಡಬೇಕು, ನಾಸೀರ್ ಹೇಳಿದಂತಹ ವ್ಯಕ್ತಿಗಳಿಗೆ ಕೊಡ್ತಾ ಇದ್ದ, ಒಂದಷ್ಟು ಇನ್ಫಾರ್ಮೇಷನ್ಗಳನ್ನು ಕೂಡ ಕೊಡ್ತಾ ಇದ್ದ, ಮತ್ತು ಮೊಬೈಲ್ಗಳನ್ನು ಕೂಡ ಹತ್ತು ಸಾವಿರದ ಮೊಬೈಲನ್ನು ಸಾಕಷ್ಟು ಬೆಲೆಗೆ ಒಂದು ಮಾರಾಟ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಎನ್ ಐ ಎ ಅಧಿಕಾರಿಗಳಿಗೆ ಮಾಹಿತಿ ಇರುವಂಥದ್ದು. ಇದು ನಾಗರಾಜು ಮತ್ತು ಏನು ಚಾಂದ್ ಪಾಷಾ ಕತೆ. ಆದರೆ ಇನ್ನು ಅನೀಸಾ ಫಾತಿಮಾ ಏನಿದ್ದಾರೆ ಅವಳು ಜುನೈದ್ಗೆ ಅಂದರೆ ಜುನೈದ್ನ ತಾಯಿ ಅನೀಸಾ ಫಾತಿಮಾ ನಾಸೀರ್ ಮುಖಾಂತರ ಮಾಹಿತಿಯನ್ನು ಪಡ್ಕೊಂಡು ಆಕೆ ಕತರ್ನಲ್ಲಿರುವಂತಹ ಜುನೈದ್ಗೆ ಮಾಹಿತಿಯನ್ನು ಕೊಡ್ತಿದ್ಲು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಎನ್ ಐ ಎ ಅಧಿಕಾರಿಗಳಿಗೂ ಕೂಡ ಮಾಹಿತಿ ಶೇರ್ ಮಾಡೋದಕ್ಕೆ ಈಕೆ ಯಾವ ಒಂದು ಡಿವೈಸನ್ನು ಯೂಸ್ ಮಾಡ್ತಿದ್ಲು ಏನು ಅನ್ನೋದ್ರ ಒಂದು ಪತ್ತೆ ಕಾರ್ಯದಲ್ಲಿ ಇದೀಗ ಮುಂದಾಗಿರುವಂಥದ್ದು. ಎಲ್ಲವನ್ನು ಕೂಡ ಒಂದಷ್ಟು ಎವಿಡೆನ್ಸ್ ಅಂದರೆ ಏನು ಎಲೆಕ್ಟ್ರಿಕ್ ಡಿವೈಸ್ಗಳನ್ನು ಕೂಡ ಎನ್ ಐ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಜಪ್ತಿ ಮಾಡಿ ವಿಚಾರಣೆಯನ್ನು ಕೂಡ ನಡೆಸ್ತಿರುವಂಥದ್ದು. ನಿನ್ನೆ ಬೆಂಗಳೂರು ಮತ್ತು ಕೋಲಾರ ಕಡೆ ಸಾಕಷ್ಟು ಒಂದು ಕಡೆ ರೇಡನ್ನು ಮಾಡಲಾಗಿತ್ತು. ಜುನೈದ್ ಈ ಒಂದು ಪ್ರಕರಣದಲ್ಲಿ ಇನ್ನೂ ಕೂಡ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜುನೈ ಅಣತಿ ಮೇರೆಗೆ ಏನು ಒಂದು ಗ್ರೆನೇಡ್ ಬಾಂಬು ಮತ್ತು ಒಂದಷ್ಟು ಸ್ಫೋಟಕಗಳನ್ನು ಸಂಗ್ರಹಿಸಿ ಇಟ್ಕೊಂಡಿದ್ದಂತಹ ಒಂದಷ್ಟು ಆರೋಪಿಗಳನ್ನು ನಮ್ಮ Bengaluru C C B arrest ಮಾಡಿತ್ತು. ಆನಂತರ ಎನ್ ಐ ಎ ಆ ಕೇಸನ್ನು ಟೇಕ್ ಓವರ್ ಮಾಡುತ್ತೆ. ಅದು ಒಂದು ಸೈಡ್ ಆದರೆ ಇಲ್ಲಿ ಉಗ್ರರಿಗೆ ಲಿಂಕ್ ಅಂದರೆ ಅವ್ರು ಮಾತಾಡೋದಕ್ಕೆ ಅವ್ರಿಗೆ ಕಮ್ಯುನಿಕೇಶನ್ ಮಾಡೋದಕ್ಕೆ ಒಂದಷ್ಟು ಲಿಂಕ್ಗಳನ್ನು ಕೊಡ್ತಾ ಇದ್ರು. ಹೀಗಾಗಿ ಇವರ ಎಲ್ರುಗಳ ಮೇಲೂ ಕೂಡ ರೇಡ್ ಮಾಡಿ ಅವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತಿರುವಂಥದ್ದು. ಉಗ್ರರು ಕಮ್ಯುನಿಕೇಟ್ ಮಾಡೋದಕ್ಕೆ ಇವರು ಮೊಬೈಲು ಅಥವಾ ಬೇರೆ ಇನ್ನಿತರ ಸಾಧನಗಳು ಕೊಡ್ತಿದ್ರು ಮತ್ತೆ ಮಾಹಿತಿಯನ್ನು ರವಾನೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಖಚಿತವಾದಂಥ ಮಾಹಿತಿ with evidence N I A ಅಧಿಕಾರಿಗಳಿಗೆ ಸಿಕ್ಕಿರುತ್ತೆ. ಹೀಗಾಗಿ ರೇಡನ್ನು ಮಾಡಿ ಒಂದು ದಾಳಿಯನ್ನು ನಡೆಸಿ ದಾಖಲೆಗಳ ಪರಿಶೀಲನೆಯಲ್ಲಿ ಇದೀಗ ಅಧಿಕಾರಿಗಳು ತೊಡಗಿರುವಂಥದ್ದು. ಮೂವರನ್ನು ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಆವರಣದಲ್ಲಿರುವಂತಹ ಎನ್ ಐ ಎ ವಿಶೇಷ ನ್ಯಾಯಾಲಯ ಏನಿದೆ ಅಲ್ಲಿಗೆ ಅವರೆಲ್ಲರನ್ನೂ ಕೂಡ ಎನ್ ಐ ಎ ಅಧಿಕಾರಿಗಳು ಪ್ರೊಡ್ಯೂಸ್ ಮಾಡಿ ಹೆಚ್ಚಿನ ವಿಚಾರಣೆಗೆ ಒಂದು ಅವರನ್ನ ಮತ್ತೆ ತಮ್ಮ ವಶಕ್ಕೆ ಪಡೆಯುವಂತಹ ಚಾನ್ಸಸ್ಗಳಿರುವಂಥದ್ದು. ಅದಕ್ಕೆ ಯಾವೆಲ್ಲ ಒಂದು ಡಾಕ್ಯುಮೆಂಟೇಶನ್ ಬೇಕೋ ಅದೆಲ್ಲವನ್ನು ಕೂಡ ಎನ್ ಐ ಎ ಮಾಡ್ಕೊಂಡಿದೆ. ಇದು ಒಂದು ಕಡೆ ಆದರೆ ಇನ್ನು ಕೋಲಾರದಲ್ಲಿಯೂ ಕೂಡ ಸಾಕಷ್ಟು ಏನು ಏನು ಅನೀಸಾ ಫಾತಿಮಾ
ಎಸ್, ಬರ್ತೀನಿ ಚೇತನ್. ಅದಕ್ಕೆ ಅಂದ್ರೆ ಒಟ್ಟಾರೆಯಾಗಿ ಈಗ ಜೈಲಿನಲ್ಲಿ ಇದ್ದುಕೊಂಡೇ ಉಗ್ರ ಟಿ ನಾಸೀರ್ ಏನಿದ್ದಾನೆ, ಸೊ ಸ್ಫೋಟಕಕ್ಕೆ ಆ ಸಂಚನ್ನ ರೂಪಿಸ್ತಾ ಇದ್ದ, ಜೊತೆಗೆ ಯುವಕರ ಟೀಮನ್ನ ರೆಡಿ ಮಾಡ್ತಾ ಇದ್ದ, ಯುವಕರನ್ನ ಉಗ್ರ ಚಟುವಟಿಕೆಗಳಲ್ಲಿ ತೊಡಗೋ ನಿಟ್ಟಿನಲ್ಲಿ ಬ್ರೇನ್ ವಾಶ್ ಕೂಡ ಮಾಡ್ತಾ ಇದ್ದ. ಅಷ್ಟೇ ಅಲ್ಲ, ಈತನಿಗೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಏನೆಲ್ಲ ಯಾರೆಲ್ಲ ಸಹಾಯ ಮಾಡ್ತಾ ಇದ್ದಾರೋ ಅವರು ದಕ್ಷಿಣ ಭಾರತದಲ್ಲಿ ಏನೆಲ್ಲ ಕೃತ್ಯಗಳಾಗಿದೆ, ಅದು ಉಗ್ರ ಚಟುವಟಿಕೆ ಇರಬಹುದು ಅಥವಾ ಸ್ಫೋಟಗಳಾಗಿರ್ಬೋದು, ಸೊ ಅದರೆಲ್ಲದರಲ್ಲೂ ಇವರು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಕ್ಲಿಯರ್ ಆಗ್ತಾ ಇದೆ.
ಹೌದೌದು, ಕ್ಲಿಯರ್ ಆಗ್ತಾ ಇದೆ. ಯಾಕಂದ್ರೆ ನಾಸೀರು ಜೈಲಿನಲ್ಲೇ ಇತ್ಕೊಂಡು ಒಂದಷ್ಟು ಟೀಮ್ಗಳನ್ನು ಮಾಡ್ಕೊಂಡಿದ್ದ. ಈ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಏನು ಬೆಂಗಳೂರಲ್ಲಿ ಸರಣಿ ಬ್ಲಾಸ್ಟ್ ನಡೆದಿತ್ತು, ಅದರ ರೂವಾರಿ ನಾಸೀರ್ ಆಗಿರ್ತಾನೆ. ಅದಲ್ದಿರ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಮತ್ತೆ ಚಿನ್ನಸ್ವಾಮಿ ಏನು ಅಲ್ಲಿ ಕ್ರೀಡಾಂಗಣದ ಬಳಿ ಬ್ಲಾಸ್ಟ್ ಇರ್ಬೋದು, ಮತ್ತೆ ಚೆಸ್ ಶೀಟ್ ಹತ್ರನೂ ಕೂಡ ಒಂದು ಬ್ಲಾಸ್ಟ್ ಆಯ್ತು. ಎಲ್ಲದಕ್ಕೂ ಕೂಡ ಆತ ಒಂದಿಲ್ಲ ಒಂದು ಕಾರಣದಲ್ಲಿ ಲಿಂಕನ್ನು ಹೊಂದಿರುವಂಥದ್ದು. ಹೀಗಾಗಿನೇ ಈತನ ವಿರುದ್ಧ ಒಂದು ಎನ್ ಐ ಎ ಅಧಿಕಾರಿಗಳು ಕಣ್ಣನ್ನ ಇಟ್ಟಿದ್ರು, ಆತ ಯಾರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು. ಅಂದ್ರೆ ಯಾವುದೇ ಕೇಸ್ ಮೇಲೆ, ಕೊಲೆ ಕೇಸಲ್ಲಿ, ಬೇರೆ ಬೇರೆ ಹೊಡೆದಾಟದ ಕೇಸಲ್ಲೆಲ್ಲ ಜೈಲಿಗೆ ಪಾಲಾದಂತಹ ಯುವಕರನ್ನ ಒಂದು ಟೀಮನ್ನಾಗಿ ಮಾಡಿಕೊಂಡು ಅವರೆಲ್ಲರನ್ನೂ ಕೂಡ ಬ್ರೈನ್ ವಾಶ್ ಮಾಡುವಂತಹ ಒಂದು ಕೆಲಸವನ್ನ ನಾಸೀರ್ ಮಾಡ್ತಿದ್ದ. ಉಗ್ರ ಚಟುವಟಿಕೆಗೆ ಪ್ರೇರೇಪಣೆ ಕೊಡ್ತಾ ಇದ್ದ. ಅಂದ್ರೆ ದಕ್ಷಿಣ ಭಾರತದಲ್ಲಿ ಎಲ್ಲ ಕಡೆನೂ ಕೂಡ ಪ್ಲಾನ್ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ರು. ಎಲ್ಲೆಲ್ಲಿ ಏನೆಲ್ಲ ಒಂದು ಕೃತ್ಯವನ್ನ ಮಾಡ್ಬೇಕು ಅದೆಲ್ಲವಕ್ಕೂ ಕೂಡ ಮೂಲ ನಾಸೀರ್ರೇ ಆಗಿರ್ತಾನೆ.
Yes,
ಅದಲ್ದಿರ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆರ್ ಟಿ ನಗರದಲ್ಲಿ ರೇಡ್ ಆಗಿರೋದಿರ್ಬೋದು, ಮತ್ತೆ ಏನು ಬ್ಯಾಡ್ರಲ್ಲಿ ಲಿಮಿಟ್ಸ್ ಅಲ್ಲಿ ಒಂದಷ್ಟು ಸ್ಫೋಟಕಗಳು ಸಿಗುತ್ತೆ ಎನ್ ಐ ಎ ಅಧಿಕಾರಿಗಳಿಗೆ. ಇಲ್ಲೂ ಕೂಡ ಈ ಒಂದು ಪ್ರಕರಣದ ಹಿಂದೆಯೂ ಕೂಡ ಒಂದು ಬಳ್ಳಾರಿ ಮ್ಯಾಡ್ಯೂಲ್ ಏನು ಪ್ರಕರಣ ಆಗಿತ್ತು, ಅದ್ರ ಹಿಂದೆಯೂ ಕೂಡ ನಾಸೀರ್ ಹೆಸರು ಕೂಡ ಕೇಳಿಬರ್ತಿರೋ ಕೇಳಿಬರ್ತಿತ್ತು, ಒಂದಷ್ಟು ಎವಿಡೆನ್ಸ್ಗಳು ಕೂಡ ಸಿಕ್ಕಿತ್ತು. ಹೀಗಾಗಿ ಆತನಿಗೆ ಯಾರೆಲ್ಲ ಡೈರೆಕ್ಟ್ಲಿ Indirectly help ಮಾಡ್ತಿದ್ದಾರೆ, ಕಮ್ಯುನಿಕೇಷನ್ಗೆ ಸಹಾಯ ಮಾಡ್ತಿದ್ದಾರೆ, ಅಂಥವ್ರ ಮನೆ ಮೇಲೆ ರೇಡ್ ಆಗಿರುವಂಥದ್ದು, ತನಿಖೆ ಮುಂದುವರೆದಿರುವಂಥದ್ದು.
right.
Veena.
Yes yes thank you Chetan ತಮ್ಮ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಈಗ ಎನ್ ಐ ಎ ರೇಡ್ ಏನಿದೆ ಅದು ಬೆಂಗಳೂರು ಮಾತ್ರ ಅಲ್ಲ, ಕೋಲಾರದಲ್ಲೂ ಕೂಡ ಆಗಿದೆ. ಭಟ್ರಹಳ್ಳಿ ಗ್ರಾಮದಲ್ಲಿ ತನಿಖೆಯನ್ನ ನಡೆಸಿರುವಂತಹ ಎನ್ ಐ ಎ ಟೀಮ್ ಉಗ್ರರಿಗೆ ನೆರವು ಕೊಡ್ತಾ ಇದ್ದ ಸತೀಶ್ ಗೌಡಗಾಗಿ ಶೋಧವನ್ನ ನಡೆಸ್ತಾ ಇದೆ. ಉಗ್ರರಿಗೆ ಸಿಮ್ ಕೊಡಿಸ್ತಾ ಇದ್ದ ಈ ಸತೀಶ್ ಗೌಡ, ಚಿಂತಾಮಣಿ ತಾಲೂಕಿನ ಸತೀಶ್ ಗೌಡ ಈತ ಈಗ ತಲೆ ಮರೆಸ್ಕೊಂಡಿದ್ದಾನೆ. ಆತನಿಗಾಗಿ ಶೋಧ ಕಾರ್ಯ ನಡೆದಿದೆ. ಏರ್ಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸತೀಶ್ ಗೌಡ ಭಟ್ರಹಳ್ಳಿಯ ಪತ್ನಿ ಮನೆಯಲ್ಲಿ ಈತ ವಾಸವಾಗಿದ್ದ. ಏರ್ಟೆಲ್ ಕೆಲಸ ಬಿಟ್ಟು ಪತ್ನಿಯ ಮನೆಯಲ್ಲಿ ಈತ ವಾಸವಾಗಿದ್ದ ಸತೀಶ್ ಗೌಡ. ಪತ್ನಿ ಮನೆಯಲ್ಲಿಯೇ ಈಗ ಎನ್ಐಎ ಅಧಿಕಾರಿಗಳು ಶೋಧವನ್ನ ಮಾಡಿದ್ದಾರೆ. ಆದ್ರೆ ಆತ ಅಲ್ಲಿಲ್ಲ, ಎಲ್ಲಿದ್ದಾನೆ ಅನ್ನೋದರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಲಾಗ್ತಾ ಇದೆ. ಪತ್ನಿ ನಿವಾಸದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಸತೀಶ್ ಗೌಡ ಪತ್ನಿ ನಿವಾಸ ಇದು. ಇದೇ ಮನೆಯಲ್ಲಿ ಆತ ವಾಸವಾಗಿದ್ದ. ಏರ್ಟೆಲ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಜೊತೆಗೆ ಉಗ್ರರಿಗೆ ಬೇಕಾಗುವಂತಹ ಸಿಮ್ ಅನ್ನ ಈತನೇ ಸಪ್ಲೈ ಮಾಡ್ತಾ ಇದ್ದ ಸತೀಶ್ ಗೌಡ. ಆತನಿಗಾಗಿ ಈಗ ಎನ್ಐಎ ಟೀಮ್ ಹುಡುಕಾಟವನ್ನ ನಡೆಸಿದೆ. ಕೋಲಾರದಲ್ಲಿನ ಪತ್ನಿಯ ನಿವಾಸಕ್ಕೂ ಹೋಗಿ ಅಲ್ಲಿ ಶೋಧವನ್ನ ಮಾಡಿದ್ದಾರೆ. ತಡರಾತ್ರಿಯವರೆಗೂ ಅಧಿಕಾರಿಗಳಿಂದ ಶೋಧ ಕಾರ್ಯ ಆಗಿದೆ. ಆದರೆ ಆತ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಎನ್ಐಎ ಎಂಟ್ರಿ ಆಗ್ತಾ ಇದ್ದ ಹಾಗೆ ಆ ಮಾಹಿತಿ ಸತೀಶ್ಗೆ ಹೋಗುತ್ತೆ. ಸತೀಶ್ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಲ್ಯಾಪ್ಟಾಪ್ನಲ್ಲಿದ್ದ ಫೋಟೋವನ್ನ ತೋರಿಸಿದ್ದ ಎನ್ಐಎ. ಎನ್ಐಎ ಬಂದಾಗ ಮನೆಯಲ್ಲೇ ಇದ್ನಂತೆ ಸತೀಶ್ ಗೌಡ. ಪಕ್ಕದ ಮನೆಯವರಿಗೆ ಫೋಟೋ ತೋರಿಸಿದ ಎನ್ಐಎ ಪಕ್ಕದ ಮನೆಯವರಿಗೆ ಫೋಟೋ ತೋರಿಸಿ ಆತನ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಎನ್ಐಎ ಬಂದಿದ್ದನ್ನ ಗಮನಿಸಿ ಸತೀಶ್ಗೆ ಹೇಗೋ ಇನ್ಫಾರ್ಮೇಶನ್ ಬರುತ್ತೆ. ಯಾಕಂತಂದ್ರೆ ಅವ್ರು ಪಕ್ಕದ ಮನೆಯಲ್ಲಿ ಇರ್ತಾರೆ. ಫೋಟೋ ತೋರಿಸಿ ಆತನ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇರತ್ತೆ. ಅಷ್ಟರಲ್ಲಾಗ್ಲೇ ಸತೀಶ್ಗೆ ಇನ್ಫಾರ್ಮೇಶನ್ ಹೋಗುತ್ತೆ, ಇಲ್ಲ ಎನ್ ಐ ಎ ಟೀಮ್ ಅವ್ರು ಬಂದಿದ್ದಾರೆ ಅಂತ. ಹಾಗಾಗಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಎನ್ಐಎ ಅಧಿಕಾರಿಗಳ ಮುಂದೆ ಸತೀಶ್ ಎಸ್ಕೇಪ್ ಆಗಿದ್ದಾನೆ. ಅಷ್ಟು ಚಾಲಾಕಿ ಆತ. ಫೋನ್ ಸ್ವಿಚ್ ಆಫ್ ಮಾಡಿ ತಲೆ ಮರೆಸ್ಕೊಂಡಿದ್ದಾನೆ. ಸತೀಶ್ ಗೌಡನಿಗಾಗಿ ಈಗ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ.
ನಿನ್ನೆ ಕೋಲಾರ ಜಿಲ್ಲೆಯಲ್ಲಿ ಎನ್ ಐ ಎ ಅಧಿಕಾರಿಗಳು ದಾಳಿ ನಡೆಸಿ ಸತೀಶ್ ಅನ್ನೋರ ಮನೆಯಲ್ಲಿ ಶೋಧ ಕಾರ್ಯ ಮಾಡಿದ್ರು. ಈ ಬಗ್ಗೆ ಮಾತಾಡೋದಕ್ಕೆ ಸತೀಶ್ ಅವರ ಪತ್ನಿ ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ.
ಅದೇ ಅವರು ಮನೆಯೆಲ್ಲ ಶೋಧನೆ ಶೋಧನೆ ಮಾಡಿದ್ರು, ಸಿಮ್ಗಳಿದೆ ಅಂತ, ಏನೂ ಸಿಗಲಿಲ್ಲ ಸರ್.
ಹ್ಮ್ ಹ್ಮ್ ಸತೀಶ್ ಅವರು ಅವ್ರನ್ನ ಏನಕ್ಕೆ ಹುಡ್ಕೊ ಬಂದ್ರು ಅಂತ ತಮ್ಗೆ ಅನಿಸ್ತಾ ಇದೆ?
ಹ್ಞೂ. ಏನು ಸರ್?
ಸತೀಶ್ ಅವ್ರನ್ನ ತಮ್ಮ ತಮ್ಮ ಹಸ್ಬೆಂಡ್ ಏನಕ್ಕೆ ಹುಡ್ಕೊ ಬಂದ್ರು ಅಂತ ತಮ್ಗೆ ಅನಿಸ್ತಾ ಇದೆ?
ಅದೇ ಸಿಮ್ಮದೇನೋ ಪ್ರಾಬ್ಲಮ್ ಆಗಿ ಹುಡ್ಕೊಂಬಂದಿದ್ದಾರೆ ಅಂತ.
ಸಿಮ್ ಪ್ರಾಬ್ಲಮ್ ಅಂದ್ರೆ ಎಲ್ಲಾದ್ರೂ ಕೆಲಸ ಮಾಡ್ತಾ ಇದ್ರ ಅವರು?
ಬೆಂಗಳೂರಲ್ಲಿ ಮಾಡ್ತಾಯಿದ್ರು ಸರ್.
ಬೆಂಗಳೂರು ಎಲ್ಲಿ? ಏರ್ಟೆಲ್ ಆಫೀಸಲ್ಲಿ
ಹಾಂ ಹೌದು.
ಏನು ಕೆಲಸ ಮಾಡ್ತಾ ಇದ್ರಲ್ಲಿ?
ಸಿಮ್ ಆಕ್ಟಿವೇಶನ್ ಮಾಡೋದು ಮಾಡ್ತಾಯಿದ್ರು ಸರ್.
ಹಾಂ ಹಾಂ ಯಾವ ಲೊಕೇಶನ್ ಮೇಡಮ್ ಅದು?
ಕೋರಮಂಗಲ. ಹ್ಞೂ.
ಈ ಹಿಂದೆ ಯಾವಾಗಾದ್ರೂ ಅವ್ರ ವಿರುದ್ಧ ಆರೋಪ ಕೇಳಿ ಬಂದಿತ್ತಾ ಏನು ಅಂತ?
ಮೊದಲು ಒಂದು ಸರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗಿತ್ತು ಸರ್. ಹೋಗಿ ಇವರು ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಬಿಟ್ಟು ಬಂದರು.
ಹ್ಮ್
ಮತ್ತೆ ಬಂದಿದ್ದರು ಇವತ್ತು ನಿನ್ನೆ ಎನ್ I A ಅವರು.
ಹ್ಞೂ ಹ್ಞೂ ಅವಾಗ ಏನು ವಿಚಾರಣೆ ಮಾಡಿದರು?
ಯಾವಾಗ ಸರ್?
ಈ ಎರಡು ಸಾವಿರದ ಇಪ್ಪತ್ತ್ಮೂರು.
ಆವಾಗ ನಾನು ಗೊತ್ತಿರಲಿಲ್ಲ ಸರ್, ನನಗೆ ಗೊತ್ತಿಲ್ಲ, ನನಗೆ ಚಿಕ್ಕ ಮಗು ಇತ್ತು ಅವಾಗ, ನನಗೆ ಗೊತ್ತಿಲ್ಲ.
ಹ್ಞೂ
ಇವಾಗ ಈ ಥರ ನಿನ್ನೆ ಬಂದು ನನಗೆ ಈ ಥರ ಹೇಳಿದ್ರು.
ಸತೀಶ್ ಅವರು ಇವಾಗ ಏರ್ಟೆಲ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರಾ ಏನು?
ಇಲ್ಲ ಸರ್, ಮಾಡ್ತಾಯಿಲ್ಲ. ಅವ್ರು ಬಿಟ್ಟು ಮೂರುವರೆ ವರ್ಷ ಆಯಿತು ಸರ್.
ಏನಕ್ಕೆ ಮೇಡಮ್?
ನಾವು ಅಲ್ಲಿ ಯಾರೂ ಇಲ್ಲ ಬೆಂಗಳೂರಲ್ಲಿ, ಅವ್ರ ತಂದೆ ತಾಯಿ ಯಾರೂ ಇಲ್ಲ.
ಹ್ಞೂ ಹ್ಞೂ
ನಾನು ಡಿಲ್ವರಿಗೆ ಅಂತ ನಮ್ಮ ಅಮ್ಮ ಮನೆಗೆ ಬಂದೆ, ಅವರು ಇಲ್ಲಿಗೆ ಬಂದುಬಿಟ್ರು, ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದುಬಿಟ್ವಿ
ಹ್ಞೂ ಹ್ಞೂ ಈಗ ಯಾವುದೋ ಒಂದು ಬೇಲ್ಗೆ ಅಪ್ಲೈ ಮಾಡಿದ್ರು ಅಂತ ಹೇಳಿದ್ರಲ್ಲ, ಏನು ಮೇಡಮ್ ಅದು?
ಸರ್. ಅವಾಗ ಬೇಲ್ಗೆ ಅಪ್ಲೈ ಮಾಡಿದ್ರಂತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಅದು ಬೇಲು ರಿಟರ್ನ್ ಬಂದಿದೆಯಂತೆ.
ಎನ್ I ಅಧಿಕಾರಿಗಳು ಅವಾಗ ಅವಾಗೂ ಬಂದಿಲ್ಲ
ಹಾಂ ಇಲ್ಲ ಸರ್, ಅವಾಗ ಬಂದಿಲ್ಲ.
ಅವಾಗ? ಮತ್ತೆ ಏನು ಏನು ವಿಚಾರಕ್ಕೆ ಬೇಲ್ ಅಪ್ಲೈ ಮಾಡಿದ್ರು? ಸಿಮ್ ಆಕ್ಟಿವೇಟ್ ಅಂದರೆ ಬೇರೆಯವ್ರಿಗೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ.
ಅದು ಸಿಮ್ ಆ್ಯಕ್ಟಿವೇಶನ್ದೇ ಸರ್. ಹಾಂ,
ಹೆಂಗೆ ಮೇಡಮ್ ಸತೀಶ್ ಅವರು ಮನೆಯಲ್ಲಿ ಯಾವ ಥರ ಇರ್ತಾ ಇದ್ರು ಮತ್ತೆ ಆ ಟ- ಸಂದರ್ಭದಲ್ಲಿ ಭಯ ಇತ್ತಾ ಏನು?
ಏನಿಲ್ಲ ಸರ್, ಆರಾಮಾಗಿದ್ದರು, ಏನೂ ಇಲ್ಲ. ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಬರ್ತಾಯಿದ್ರು, ಮನೇಲಿ ಇರ್ತಾಯಿದ್ರು ಮಕ್ಕಳು ಮಗು ಜೊತೆ ಅಷ್ಟೇ, ಏನಿಲ್ಲ
ಹ್ಞೂ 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 ಓಕೆ, ಬೇರೆಯವ್ರ ಸಂಪರ್ಕ ಏನಾದರೂ ಇತ್ತಾ?
ಏನಿಲ್ಲ ಸರ್.
ಇವಾಗ ಒಂದು ವಿಚಾರ ಓಡಾಡ್ತಾ ಇದೆ, ಈ ಥರ ಸಿಮ್ ಬೇರೆಯವ್ರು ಯಾರೋ ಯೂಸ್ ಮಾಡ್ತಾ ಇದ್ದಾರೆ ಅಂತೇಳಿ, ಆ ವಿಚಾರಕ್ಕೆ ಬಂದಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ ಎನ್ I ಅಧಿಕಾರಿಗಳು.
ಹ್ಞೂ ಹ್ಞೂ
ಅಂದರೆ ಟೆರರಿಸ್ಟ್ಗಳಿಗೆ ಸಿಮ್ ಕೊಟ್ಟು ಸಿಮ್ ಅವ್ರ ಹತ್ರ ಇದೆ ಅನ್ನುವಂಥದ್ದು.
ಇವ್ರ ಕೆಲಸ ಇವ್ರು ಆ್ಯಕ್ಟಿವೇಶನ್ ಮಾಡೋದೇ ಇವ್ರ ಕೆಲಸ ಸರ್, ಅವ್ರು ಮಾಡ್ತಾಯಿದ್ರು.
ಹ್ಞೂ
ಬಟ್ ಅದೇನಾಯಿತೋ ಏನೋ ಗೊತ್ತಿಲ್ಲ ಸರ್.
ನಿನ್ನೆ ಎನ್ I ಅಧಿಕಾರಿಗಳು ಎಷ್ಟು ಗಂಟೆಗೆ ಬಂದರು, ತಮ್ಮನ್ನು ಏನು ಕೇಳಿದ್ರು ಮೇಡಮ್?
ಎಂಟೂವರೆಗೆ ಬಂದರು.
ಹ್ಞೂ
ಎಲ್ಲಿ ಸತೀಶ್ ಫೋನ್ ಕೊಡು ಅಂದರು, ಸತೀಶ್ ಇರಲಿಲ್ಲ, ಅವ್ರ ಫೋನ್ ನನ್ನ ಹತ್ರ ಇಲ್ಲ, ಅವ್ರ ಫೋನ್ ಎತ್ಕೊಂಡು ಹೋದರು, ಅವ್ರು ಎತ್ಕೊಂಡು ಹೊರ್ಟೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೇಳಿದ್ರು ಇಲ್ಲ, ಮತ್ತೆ ಮನೆಯೆಲ್ಲ ಶೋಧನೆ ಮಾಡ್ತೀನಿ ಅಂದರು, ಮಾಡಿದರು, ಎಲ್ಲ ತೋರಿಸ್ದೆ ನಾನೇ, ಎಲ್ಲ ಶೋಧನೆ ಮಾಡಿಕೊಂಡು ಹೋದರು.
ಹ್ಞೂ ಎಷ್ಟು ಗಂಟೆವರೆಗೆ ಇದ್ರು ಮೇಡಮ್?
ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಇದ್ದರು ಸರ್.
ರಾತ್ರಿ ಏನಾದ್ರು ಬಂದಿದ್ರ
ಇಲ್ಲ ಸರ್, ರಾತ್ರಿ ಪೋ ಕೋಲಾರ ಪೊಲೀಸವ್ರು ಬಂದಿದ್ದರು.
ಕೋಲಾರ ಪೊಲೀಸ್ ಅವರು? ಹಾಂ ಮೇಡಮ್, ಈಗ ತಮಗೆ ಏನು ಆತಂಕ ಇದೆ ಇವಾಗ?
ಅದೇ ಏನಾಗುತ್ತೋ ಏನೋ ಅಂತ ಭಯ ಸರ್ ಅಷ್ಟೇ.
ಹ್ಞೂ ಏನಕ್ಕೆ ಮೇಡಮ್? ಅಂದರೆ ಈಗ ಏನಾದ್ರು
ಅವ್ರಿಗೆ ಭಯ ಸರ್, ಭಯ ಅನ್ನೋದು.
ಹ್ಞೂ
ಹ್ಞೂ ಏನು ಮಾಡಿಬಿಡ್ತಾರೋ, ಜೈಲಿಗೆ ಏನಾದರೂ ಹಾಕ್ಬಿಡ್ತಾರೇನೋ ಅಂತ ಭಯ.
ಈಗ ಆಲ್ರೆಡಿ ಒಂದು ಸಲ ವಿಚಾರ ವಿಚಾರಣೆ ನಡೀತಾ ಇದೆ.
ವಿಚಾರಣೆ ನಡೀತಾ ಇತ್ತು, ಹೋಗಿದ್ರು ಬಂದರು.
ಹ್ಞೂ ಆ ವಿಚಾರಣೆ ಬಗ್ಗೆ ತಮ್ಮ ಹತ್ರ ಏನಾದ್ರು ಹೇಳಿದ್ರಾ?
ಹ್ಞೂ ಸರ್ ಹೇಳಿದರು, ಅದೇ ಬೇಲ್ಗೆಲ್ಲ ಅಪ್ಲೈ ಮಾಡಿದ್ವಿ ನಾವೇ, ಲಾಯರ್ಗೆಲ್ಲ ದುಡ್ಡು ಕೊಟ್ಟು ಲಾಯರ್ನಿಟ್ಟು ಬೇಲ್ಗೆಲ್ಲ ಅಪ್ಲೈ ಮಾಡಿದ್ವಿ.
ಹ್ಞೂ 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 ಮೇಡಮ್, ಈಗ ಸತೀಶ್ ಅವ್ರು ಎಲ್ಲಿದ್ದಾರೆ ಏನು ಅಂತ?
ಹ್ಞೂ ಗೊತ್ತಿಲ್ಲ ಸರ್, ನಿನ್ನೆ ಬೆಳಗ್ಗೆ ಸ್ವಿಚ್ ಆಫ್ ಮಾಡ್ಕೊಂಡಿರ್ತೀನಿ, ಇನ್ನೂ ಸ್ವಿಚ್ ಆನೇ ಮಾಡಿಲ್ಲ.
ಈಗ ಎನ್ I ಅಧಿಕಾರಿಗಳು ಹೋಗುವಾಗ ಏನು ಹೇಳ್ಬಿಟ್ಟು ಹೋದ್ರು ಮೇಡಮ್?
ಅದೇ ನಾಳೆ ಹತ್ತುವರೆಗೆ ಬರಬೇಕು ಅಂತ ಹೇಳಿದ್ರು ಸರ್.
ಹತ್ತುವರೆಗೆ ಬರಬೇಕು ಅಂತ.
ಹ್ಞೂ
ಅಂದರೆ ಎಲ್ಲಿ ಆಫೀಸು ಏನಾದರೂ?
ಎನ್ ಇಂದಿರಾನಗರ ಅಂತಂದರು.
ಈಗ ಹೋಗ್ತಾ ಇದ್ದೀರಾ?
ಹೋಗ್ಬೇಕು ಸರ್ ಇವಾಗ.
ಅಂದರೆ ಈ ವಿಚಾರವಾಗಿ ಏನಾದರೂ ಹೇಳ್ಕೊಂಡಿದ್ರಾ ತಮಗೆ, ಈ ಥರ ಆಗುತ್ತೆ, ಇಲ್ಲ ಈ ಥರ ತಪ್ಪು ಮಾಡಿದ್ದೀನಿ ಅಂತೇಳಿ?
ಏನು ಆಗಿ ಏನು ತಪ್ಪು ಮಾಡಿಲ್ಲ ಸರ್ ಅವರು, ಬರೀ ಆ್ಯಕ್ಟ್ ಸಿಮ್ ಆ್ಯಕ್ಟಿವೇಶನ್ ಮಾಡಿದ್ದಾರೆ, ಅದು ಏನೋ ಪ್ರಾಬ್ಲಮ್ ಆಗಿದೆ, ಅವರು ಇವಾಗ ಭಯ ಪಡ್ತಾ ಇದ್ದಾರೆ.
ಹ್ಞೂ
ಏ ಹ್ಞೂ.
ಉಗ್ರರ ಜೊತೆ ಇದೆ ಅನ್ನುವಂಥದ್ದು. ಹ್ಞೂ ಓಕೆ ಮೇಡಮ್, ಇದಿಷ್ಟು ಏನು ಸತೀಶ್ ಅವರ ಪತ್ನಿ ಹೇಳ್ತಾ ಇರ್ತಕ್ಕಂಥ ಮಾತು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.